Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ರಾಹುಲ್ ಜಾರಕಿಹೊಳಿ ಇವರ ಇಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ನಿಮಿತ್ತವಾಗಿ ಶಾಲಾ ಮಕ್ಕಳಿಗೆ ಸಿಹಿ ವಿತರಣೆ. ಯಮಕನಮರಡಿ ಸಮೀಪದ ಹತ್ತರಗಿ ಕನ್ನಡ ಶಾಲೆಯ ವಿದ್ಯಾರ್ಥಿಗಳಿಗೆ ದಿನಾಂಕ ಎರಡು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಯುವ ನಾಯಕ ರಾಹುಲ್ ಸತೀಶ್ ಜಾರಕಿಹೊಳಿ ಅವರ ಇಪ್ಪತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಶಾಲಾ ಮಕ್ಕಳಿಗೆ ಸಿಹಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಗುರುಮಾತೆಯರು, ಶಿಕ್ಷಕರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸದರಿ ಶಾಲೆಗೆ ನೂತನವಾಗಿ ಆಗಮಿಸಿದ ಶಿಕ್ಷಕರು ಹಾಗೂ ಸಾಹಿತಿಗಳಾದ ಶ್ರೀ ಹಾಲ್ದೇವ್ರ ಮಠ್ ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಳ್ಳಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಪತ್ರಕರ್ತರು ಹಾಗೂ ಕಲಾವಿದರು ಆದ ಗೋಪಾಲ್ ಚಿಪಣಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇಂದಿನ ವಿದ್ಯಾರ್ಥಿಗಳು ನಾಡಿನ ಪ್ರಜೆಗಳಿಗಾಗಿ ಸಾಹಿತಿಗಳಾಗಿ, ಕಲಾವಿದರಾಗಿ ಹೊರಹೊಮ್ಮುತ್ತಾರೆ. ಸದರಿ ಶಾಲೆಗೆ ನೂತನವಾಗಿ ಆಗಮಿಸಿದ ಸಾಹಿತಿಗಳು ಹಾಗೂ ಶಿಕ್ಷಕರು ಆದ ಹಾಲ್ದೇವರ ಮಠ್ ಅವರು ಈ ಶಾಲೆಗೆ ಆಗಮಿಸಿ ಸಾಹಿತ್ಯದ ಜ್ಯೋತಿ ಬೆಳಗಿಸಲು ಹಾಗೂ ಮಕ್ಕಳ ಪ್ರತಿಭೆಯನ್ನು ನಾಡಿಗೆ ಬೆಳಗಿಸಲು ಹೆಚ್ಚು ಹೆಚ್ಚು ಪ್ರಯತ್ನಿಸಬೇಕು. ತಮ್ಮ ಜೊತೆಯಲ್ಲಿ ನಾವು ಹಾಗೂ ಯುವಕ ಮಿತ್ರರು ಕೈ ಜೋಡಿಸಲು ಯಾವತ್ತೂ ನಿಮ್ಮ ಜೊತೆ ಇರುತ್ತೇವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸತೀಶ್ ಜಾರಕಿಹೊಳಿರವರ ಅಭಿಮಾನಿ ಬಳಗದ ಸದಸ್ಯರಾದ ಪರಶುರಾಮ್ ಜಿಂಡ್ರಾಳಿ, ರಸೂಲ್ ನದಾಫ್, ಸಿದ್ದು ಕುಡಚಿ, ಮೀರಾಸಾಬ್ ನದಾಫ್, ಅಶೋಕ್ ಪಾಟೀಲ್, ಮಲ್ಲೇಶ್ ಪೂಜಾರಿ, ಸಚಿನ್ ಹಂಚಿನಾಳ್, ಸಂಜು ಗೊಂದಳಿ ಉಪಸ್ಥಿತರಿದ್ದರು. ಸ್ಥಳೀಯ ಯುವ ಧುರೀಣರಾದ ರವೀಂದ್ರ ಅಣ್ಣ ಜಿಂಡ್ರಾಳಿ ಇವರ ಮಾರ್ಗದರ್ಶನದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಹಾಗೂ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿರವರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. TEJ PRABHU NEWS, ಯಮಕನಮರಡಿ.
ಒಂದೇ ನಿಮಿಷ.
ನಮ್ಮ ಊರಿನ ಆ, ಪ್ರಮುಖರ ಪ್ರಮುಖರುಗಳು ಹಾಗೂ ಆ, ಊರಿನ ಹಿರಿಯರು ಹಾಗೂ ಗಣ್ಯ ಮಾನ್ಯರು ಬಂದಿದ್ದಾರೆ. ಅವರಿಗೆ ನಾವೆಲ್ಲರೂ ಮಕ್ಕಳು ಹಾಗೂ ಶಿಕ್ಷಕರ ವತಿಯಿಂದ ನಾನು ಏನ್ ಮಾಡ್ತೀನಿ, ತುಂಬು ಹೃದಯ ಸ್ವಾಗತವನ್ನ ಕೋರುತ್ತೇನೆ. ಅದರಂತೆ ಈ ನಮ್ಮ ಶಾಲೆ ಎಲ್ಲ ಗುರು ಬಳಗಕ್ಕೂ ನಾನು ತುಂಬು ಹೃದಯದ ಸ್ವಾಗತ ಕೋರುತ್ತೇನೆ. ಅದರಂತೆ ನಮ್ಮ ಎಲ್ಲ ಮುದ್ದು ಮಕ್ಕಳಿಗೂ ಕೂಡ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಮುದ್ದು ಮಕ್ಕಳಿಗೂ ಕೂಡ ಕೂಡ ತುಂಬ ಹೃದಯದ ಆ, ಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ಶ್ರೀಯುತ ಆ, ರಾಹುಲ್ ಅಣ್ಣ ಆ, ಜಾರಕಿಹೊಳಿ ಇವರ ಜನ್ಮ ದಿನ- ದಿನದ ನಿಮಿತ್ತವಾಗಿ ಆ, ತಾವುಗಳೆಲ್ಲರೂ ಸಿಹಿಯನ್ನು ಹಂಚಲಿಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ನಾನು ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳುತ್ತೇನೆ. ಆ ಸಿಹಿಯನ್ನು ತಾವುಗಳು ಎಲ್ಲರೂ ನಮ್ಮ ಮುದ್ದು ಮಕ್ಕಳಿಗೆ. How are you?
How are you? Very good. ಕೇಳ್ರಲ್ಲಿ ಏನು ಕೈ ಕಟ್ರಿ ಎಲ್ಲರೂ.
ಈ ಊರಿನ ಎಲ್ಲ ಗಣ್ಯರಿಗೂ, ಮುಖ್ಯೋಪಾಧ್ಯಾಯರಿಗೂ ಹಾಗೂ ಸಹ ಶಿಕ್ಷಕರಿಗೂ, ನನ್ನ ಮುದ್ದು ಪ್ರೀತಿಯ ಮುದ್ದು ಮಕ್ಕಳಿಗೂ ಗಾಂಧಿ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ನನ್ನ ಹೆಸರು ವಿಜಯದಾಸ್ ನವಲಿ ಅಂತೇಳಿ, ಕವಿ, ಸಾಹಿತಿ. ನಮ್ಮ ಆ, ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ನಮ್ಮ ಗ್ರಾಮದಲ್ಲಿ ಸಾಕಷ್ಟು ರಾಜ್ಯ ಮಟ್ಟದ ಗ್ರಂಥಾಲಯವನ್ನು ಮಾಡಿ ಸಾಹಿತ್ಯದೊಂದಿಗೆ ಅನೇಕ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿ ಅವರ ಒಂದು ಜೀವನವನ್ನು ನಡೆಸಲಿಕ್ಕೆ ಸಾಕಷ್ಟು ಮಕ್ಕಳಿಗೆ ಈಗಾಗಲೇ ನೌಕರಿ ಮಾಡ್ತಾ ಇದ್ದಾರೆ.
ಏ ಗಪ್ಕೊಂಡ್ರಿ.
ಅದೆಲ್ಲ ಶ್ರೀಯುತ ಶ್ರೀ ನಿಜಲಿಂಗಯ್ಯ ಹಾಲದೇವರ ಮಠ ಅವರ ಬಹಳ ಶ್ರಮ. ಅಂತ ಒಂದು ಶ್ರೀಯುತರು ಈ ಗ್ರಾಮಕ್ಕೆ ಅವರು ನಮ್ಮಲ್ಲಿ ಅನೇಕ ಸಾಧನೆಗಳನ್ನು ಮಾಡಿದ್ದಾರೆ, ಹಾಗೆ ಸ್ಫೂರ್ತಿಯನ್ನು ನೀಡಿದ್ದಾರೆ. ಹಾಗೆ ಅದ್ಭುತವಾದ ಬಂಗಾರವನ್ನು.